ಬೇಗ ಮತ್ತು ಜೆ ಡಿ ಎಸ್ನ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸರಳ ನವೀನ್ ಅವರು ಮೀನ್ ಆಗಿದ್ದಾರೆ ಹದಿನೈದು ಮತಗಳ ನಮ್ಮದು ಹದಿನೈದು ಮತಗಳು ಅವರು ಮುಖಾಂತರವಾಗಿ ವಿನ್ ಆಗಿದ್ದಾರೆ ಇದು ಕಾನೂನಕ್ಕೆ ಒಂದು ಬಹಿರಂಗವಾಗಿರ್ತಕ್ಕಂಥ ಕಾನೂನಕ್ಕೆ ತಂದೂರಿತಾ ಇರ್ತಕ್ಕಂಥ ಎಲೆಕ್ಷನ್ ಇದು ಒಂದು ಪಕ್ಷದಲ್ಲಿ ಗೆದ್ದು ನಮ್ಮ ಪಕ್ಷದ ನಾಲ್ಕು ಜನ ಕ್ಯಾಂಡಿಡೇಟ್ಸ್ಗಳು ಬಿಟ್ಟು ಆ ಕಡೆ ಕಾಂಗ್ರೆಸ್ಸನ್ನು ಗೆಲ್ಲಿಸಿದ್ದಾರೆ ಸೊ ಮುಂದಿನ ದಿವಸ ಇವರಿಗೆ ತಕ್ಕ ಪಾಠ ಉತ್ತರ ಹೇಗೆ ಕಲಿಸ್ಬೇಕನ್ನೋದ ಕಾನೂನು ವ್ಯಕ್ತಿಯನ್ನು ಕಲಿಸೋದಕ್ಕೆ ಸದಾ ನಾವು ಸಿದ್ಧವಾಗಿದ್ದೀವಿ ಈಗಾಗಲೇ ಎಲ್ಲ ರೀತಿ ಹೋರಾಟ ನಡೆಸಿದ್ದೀವಿ ಮುಂದೆ ಅವರಿಗೆ ಕಾನೂನು ಉತ್ತರ ಸಿಗುತ್ತೆ ಇನ್ನು ಮುಂದೆ ಯಾರೇ ನಗರಸಭಾ ಸದಸ್ಯರಾಗಬೇಕಾದ್ರೂ ಭಯ ಒಂದು ವಾತಾವರಣದಲ್ಲಿ ನಿಲ್ಲಬೇಕಾಗುತ್ತೆ ಒಂದು ತಾಯಿ ಮನೆಯಲ್ಲಿ ಹುಟ್ಟಿ ಒಂದು ತಾಯಿ ಮನೆಗೆ ಬಿಟ್ಟು ಆ ತಾಯಿ ಬೆಲೆ ಬಿಟ್ಟು ಇವತ್ತು ಸರಳ ಅಂತ ಒಬ್ಬ ನೆಡಿ ಬಗ್ಗೆ ಮಾತಾಡ್ತೀನಿ ನಾನು ಶ್ರೀಮತಿ ಸರಳ ನನ್ನ ಅಣ್ಣ ಅಣ್ಣ ಅಂತ ಕರೆದು ನನ್ನ ಕಡೆ ಬೀಮಾರ ತಗೊಂಡು ಹಣ ತಗೊಂಡು ಇವತ್ತು ಒಬ್ಬ ಅದೇ ಜಾತಿಯವರನ್ನ ನಿಲ್ಲಿಸಿದ್ರೆ ಗೊಲ್ಲ ಜಾತಿಯವ್ರನ್ನ ನಾನು ಕ್ಯಾಂಡಿಡೇಟ್ ಆಗಿ ಮಾಡಿದರೆ ಇವತ್ತು ಷಾಜಾ ಬೇಗಮ್ ಅವ್ರಿಗೆ ಎಲ್ಪ್ ಮಾಡಿದ್ದಾರೆ ಇವತ್ತು ಲಾಸ್ಟು ಡಾಕ್ಟರ್ ಖಾನು ಅಧ್ಯಕ್ಷರಾಗಿದ್ದರು ಆಮೇಲೆ ಶೇಜಾ ಬೇಗಮ್ ನಮ್ಮ ರಿಯಾಜ್ ಎಣಿತಿಯಾಗಿದ್ದರು ಲಾಸ್ಟು ರಿಯಾಜರಾಗಿದ್ದರು ನಾಲ್ಕನೇ ಬಾರಿ ಕೂಡ ಶಾಜಾ ಬೇಗ ಆಗಿದ್ದಾರೆ ಸೊ ನನ್ನ ಕಡೆ ಪದ್ಮಾನ್ನವ್ರನ್ನ ಕ್ಯಾಂಡಿಡೇಟಾಗಿ ಮಾಡಿದ್ವಿ ಆ ಕಡೆ ಅವರು ಶಾಜಾ ಬೇಗಮ್ ಮಾಡಿದ್ದಾರೆ ವಿನ್ ಆಗಿದೆ ಖಂಡಿತವಾಗ್ಲೂ ನಾನು ಆದವರಿಗೆ ಅಭಿನಂದಿ ಕೂಡ ಸಲ್ಲಿಸ್ತೀನಿ ಒಳ್ಳೆ ಕಾರ್ಯ ಮಾಡಿ ಅಂತ ಹೇಳ್ತೀನಿ ಆದರೆ ಇದು ರಾಜಕೀಯದು ದುರುದ್ದೇಶ ಒಳ್ಳೇದಲ್ಲ ನಾನು ಮುಳುಗಾಗ ತಾಲೂಕಲ್ಲಿ ಗಲಾಟಗಲಾಗಬಾರ್ದು ಆಗಬಾರ್ದು ಅಂತ ತುಂಬ ನಾನು ಶಾಂತಿಕವಾಗಿ ನಾನು ಟ್ರೈ ಮಾಡ್ತಿದ್ದೀನಿ ಆದರೆ ಕಾಂಗ್ರೆಸ್ನ ಕೆಲವ ವರ್ತಕರು ವರ್ತಕರು ಇವು ಕಾಂಗ್ರೆಸ್ನ ವರ್ತಕರು ನಮ್ಮಲ್ಲಿ ಈ ಕಲಾ ಉಂಟು ಮಾಡಬೇಕಂತ ಟ್ರೈ ಮಾಡ್ತಾವ್ರೆ ಸೊ ಖಂಡಿತವಾಗಿ ಮುಂದಿನ ದಿವಸ ಕಾನೂನು ರೀತಿಯಲ್ಲಿ ಇವರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಕಾದು ಕಾದ್ದು ಅಂತ ನಮಸ್ಕಾರ I'm yeah. yeah.